ಮತದಾನಕ್ಕೆ ತಿಂಗಳು ಮಾತ್ರ ಬಾಕಿ ಇರುವಾಗ ಬಿಜೆಪಿ ಒಡಲಿಗೆ ಬಂಡಾಯದ ಬೆಂಕಿ ಬಂದು ಬಿದ್ದಿದ್ದು, ವಿಧಾನಸಭೆಯಂತೆ ಲೋಕಸಭೆಯಲ್ಲೂ ಕೂಡ ಪೆಟ್ಟು ತಿನ್ನುವಂತ ಆತಂಕ ಬಿಜೆಪಿ ನಾಯಕರ ಎದುರಿದೆ. ಅದರಲ್ಲೂ ಈಶ್ವರಪ್ಪ ಪಟ್ಟು ಬಿಡದೆ ಕಾಡ್ತಾ ಇದ್ರೆ ಇದೀಗ ಮತ್ತಿಬ್ಬರು ನಾಯಕರು ಬಿಜೆಪಿಗೆ ಶಾಕ್ ಕೊಡೋಕೆ ರೆಡಿಯಾಗಿದ್ದಾರೆ.
ದಮ್ಮಯ್ಯ ಅಂದ್ರೂ ಜಗ್ಗುತ್ತಿಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂತ ಸಮಾಧಾನ ಮಾಡಲು ಹೊರಟರು ಸಾಧ್ಯವೇ ಇಲ್ಲ ಅಂತಿದ್ದಾರೆ. ಬಿಜೆಪಿಯಲ್ಲಿ ಬಂಡಾಯದ ಕೋಲಾಹಲ ಎದ್ದಿದ್ದು, ಈಶ್ವರಪ್ಪ ಬಂಡಾಯ ಶಮನಕ್ಕೆ ಆರ್ಎಸ್ಎಸ್ ಪ್ರಮುಖರು ಹರಸಾಹಸ ಪಟ್ರು. ಈಶ್ವರಪ್ಪ ಮಾತ್ರ ನೋ ವೇ ಅಂತಿದ್ದಾರೆ. ಇದರ ಮಧ್ಯೆ ಮತ್ತಿಬ್ಬರು ನಾಯಕರು ಎಂದು ಸುದ್ದಿಗೋಷ್ಠಿ ಕರೆದಿರೋದು ಭಾರೀ ಚರ್ಚೆಗೆ ಗ್ರಾಸವಾಗಿದೆ. ಈಶ್ವರಪ್ಪ ಬಂಡಾಯ ಶಮನಕ್ಕೆ ಆರ್ಎಸ್ಎಸ್ ಪ್ರಮುಖರು ಹರಸಾಹಸ. ಮನವೊಲಿಸೋ ಪ್ರಯತ್ನ ಕೈಬಿಟ್ಟಿತ ಸಂಘ ಪರಿವಾರ. ಬಿಜೆಪಿ ಮತ್ತು ಬಿಎಸ್ವೈ ವಿರುದ್ಧ ರೆಬೆಲ್ ಆಗಿ ಸ್ವತಂತ್ರವಾಗಿ ಕಣಕ್ಕೆ ಇಳಿಯಲು ಸಜ್ಜಾಗಿರುವ ಈಶ್ವರಪ್ಪ ಯಾರ ಮಾತಿಗೂ ಜಗ್ಗುತ್ತಿಲ್ಲ. ಪುತ್ರ ಕಾಂತೇಶ್ಗೆ ಲೋಕಸಭಾ ಟಿಕೆಟ್ ಕೈತಪ್ಪಿದ್ದಕ್ಕೆ ಬಿಎಸ್ವೈ ವಿರುದ್ಧ ರಣರಣ
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ 90,000 ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. 7825893601ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಕೆಂಡ ಕಾರ್ತಿರುವ ಈಶ್ವರಪ್ಪ ಆರ್ಎಸ್ಎಸ್ ಮುಖಂಡ ಗೋಪಾಲಯ್ಯ ಎನ್ನೋರ ಮಾತಿಗೂ ಆಗೋದಿಲ್ಲ ಸ್ವಾಮಿ ಅಂತ ಫೋನ್ ಕೆಳಗಿಟ್ಟಿದ್ದಾರೆ.
ಹಾವೇರಿ ಇಲ್ಲ, ನಂಗೆ ಶಿವಮೊಗ್ಗದಲ್ಲಿ ನಾನೇ ನಿಲ್ತೀನಿ. ಹಾವೇರಿ ಕಾಂತೇಶ್ ನಿಲ್ಲಿಸಬೇಕು ಅಂತಿದ್ರು ಮೋಸ ಮಾಡಿದ್ರಲ್ಲ. ನಾನು ಭಾಗವಹಿಸ್ಬಿಟ್ರೆ ಮೋದಿಯವರು ನನ್ನ ಎದುರಿಗೇನೆ ರಾಘವೇಂದ್ರ ಕೋಟ್ ಕೇಳ್ತಾರೆ, ನಾನೇನು ಮಾಡಲಿ ಅವಾಗ? ನಾನು ಹೆಂಗೆ ಹೇಳಕ್ ಬರುತ್ತಪ್ಪ? ನೀವು ಅಷ್ಟು ದೊಡ್ಡವ್ರಿಗೆ ನಾನು ಹೇಳಕ್ ಬರಲ್ಲ, ಆ ಕಾರ್ಯಕ್ರಮನ ಡಿಸ್ಟರ್ಬ್ ಮಾಡ್ಲಾ?
ಇನ್ನು TV9 ಸಂದರ್ಶನದಲ್ಲಿ ಮಾತನಾಡಿರುವ ಈಶ್ವರಪ್ಪ, ಮೋದಿ ಬಂದ್ ಹೇಳಿದ್ರು ನಾನು ಹಿಂದೆ ಸರಿಯಲ್ಲ, ಸ್ಪರ್ಧೆ ಮಾಡೇ ಮಾಡ್ತೀನಿ ಎಂದಿದ್ದಾರೆ. ಅಷ್ಟೇ ಅಲ್ಲ, ಬಿಎಸ್ವೈ ಕುಟುಂಬದ ವಿರುದ್ಧ ಮತ್ತೆ ಗುಡುಗಿದ್ದಾರೆ. ನೋಡೋವರೆಗೂ ನೋಡಿರುವ ಹೈಕಮಾಂಡ್ ನಾಯಕರು ಮತ್ತು ರಾಜ್ಯ ಬಿಜೆಪಿ ನಾಯಕರು ಈಶ್ವರಪ್ಪ ಮನವೊಲಿಸುವ ಪ್ರಯತ್ನವನ್ನೇ ಕೈಬಿಟ್ಟಂತೆ ಕಾಣ್ತಿದೆ. ಈಶ್ವರಪ್ಪ ಬಳಿಕ ಮತ್ತಿಬ್ಬರು ಬಿಜೆಪಿ ನಾಯಕರು ರೆಬೆಲ್ ಸ್ಪರ್ಧೆ. ಕಾಂಗ್ರೆಸ್ ಸೇರ್ತಾರ ಹಾಲಿ ಸಂಸದ ಡಿವಿ ಸದಾನಂದಗೌಡ. ಒಂದ್ ಕಡೆ ಈಶ್ವರಪ್ಪ ಬಿಜೆಪಿಗೆ ಮಗ್ಗಲು ಮುಳ್ಳಾಗಿ ಕಾಡ್ತಿದ್ರೆ, ಇತ್ತ ಮತ್ತಿಬ್ಬರು ಪ್ರಮುಖ ನಾಯಕರು ಪಕ್ಷವೇ ಬಿಟ್ಟು ಹೋಗುವ ಆತಂಕ ಎದುರಾಗಿದೆ. ಮಾಜಿ ಸಿಎಂ ಮತ್ತು ಮಾಜಿ ಕೇಂದ್ರ ಸಚಿವ ಡಿವಿ ಸದಾನಂದ ಗೌಡ್ರಿಗೂ ಈ ಬಾರಿ ಬೆಂಗಳೂರು ಉತ್ತರದಿಂದ ಬಿಜೆಪಿ ಟಿಕೆಟ್ ಮಿಸ್ ಆಗಿದೆ. ಅವರು ಕೂಡ ಬಿಜೆಪಿಯಿಂದ ಒಂದು ಕಾಲು ಹೊರಗಿಟ್ಟಿದ್ದಾರೆಂದು ಸುದ್ದಿ ಹರಿದಾಡ್ತಿದೆ. ಈ ಮಧ್ಯೆ ಖುದ್ದು ಸ್ಪಷ್ಟನೆ ನೀಡಿರುವ ಡಿವಿಎಸ್, ನನ್ನನ್ನ ಬೇರೆಯವರು ಬಂದು ಸಂಪರ್ಕ ಮಾಡ್ತಿರೋದು ನಿಜ ಅಂತಿದ್ದಾರೆ.
A party with difference ಅಂತ ಹೇಳುವಂಥದ್ರಲ್ಲಿ ಏನೂ ಉಳಿದಿಲ್ಲ ಕರ್ನಾಟಕ ರಾಜ್ಯದ ನಮ್ಮ ಪಕ್ಷದಲ್ಲಿ ಅಂತ ಹೇಳುವಂಥದ್ದು ಮನಸ್ಸಿಗೆ ನೋವು ತಂದಿದೆ. ಇದರ ಬಗ್ಗೆ ನಾಳೆ ನಾನು ಎಲ್ಲವನ್ನ ಹೇಳ್ತೀನಿ.
ಹೀಗೆ ಕೈ ನಾಯಕರು ಸಂಪರ್ಕ ಮಾಡಿದ್ದನ್ನು ಒಪ್ಪಿಕೊಂಡಿರುವ ಡಿವಿಎಸ್ ಇಂದು ಬೆಳಗ್ಗೆ 10:30ಕ್ಕೆ ತಮ್ಮ ನಿವಾಸದಲ್ಲಿ ಸುದ್ದಿಗೋಷ್ಠಿ ಕರೆದಿದ್ದಾರೆ. ಇನ್ನು ಕೊಪ್ಪಳ ಲೋಕಸಭಾ ಕ್ಷೇತ್ರದ ಬಿಜೆಪಿ ಟಿಕೆಟ್ ಕೈತಪ್ಪಿದ್ದಕ್ಕೆ ಅಸಮಾಧಾನಗೊಂಡಿರುವ ಸಂಗಣ್ಣ ಕರಡಿ ಕೂಡ ಇಂದು ಬೆಳಗ್ಗೆ 11 ಗಂಟೆಗೆ ಕೊಪ್ಪಳದ ತಮ್ಮ ನಿವಾಸದಲ್ಲಿ ಸುದ್ದಿಗೋಷ್ಠಿ ಕರೆದಿದ್ದಾರೆ. ಮತದಾನಕ್ಕೆ ತಿಂಗಳಷ್ಟೇ ಬಾಕಿ ಇರುವಾಗ ಬಿಜೆಪಿಯ ಒಡಲಿಗೆ ಬಂಡಾಯದ ಬೆಂಕಿ ಬಿದ್ದಿದ್ದು, ಇಂದು ಸುದ್ದಿಗೋಷ್ಠಿಯಲ್ಲಿ ಮತ್ಯಾವ ಸುದ್ದಿ ಸ್ಫೋಟಗೊಳ್ಳಲಿದೆಯೋ ಕಾದು ನೋಡಬೇಕಿದೆ. Bureau report, TV9.